ಅಮ್ಮ ಬಿಸಿ ಉಂಟದು.
ನಾನು ಗಾಳಿಸ್ತೇನೆ, ಗಾಳಿಸಿ ಮತ್ತೆ
ಚೆನ್ನಾಗಾಗುತ್ತೆ ಇದು. ಎಲ್ಲ buy one get one free ಅಂತೆ. ಈಗ ಹಿಟ್ಟೆಲ್ಲ ಉಳಿದಿರುತ್ತಲ್ಲ, ಚಪಾತಿ ಹಿಟ್ಟೆಲ್ಲ ನಮ್ಮ ಹತ್ರ, ಮತ್ತೆ ಚಪಾತಿ ತಿನ್ಲಿಕ್ಕೆಲ್ಲ ಕೇಳುದಿಲ್ಲ ಯಾರು.
ನಾನು ನೆಲ್ಲಿಕಾಯಿದ್ದು ಉಪ್ಪಿನಕಾಯಿ ಮಾಡೋದು, ಗಾಂಧಾರಿ ಮೆಣಸಿದ್ದು ವೈನ್ ಮಾಡಲಿಕ್ಕೆ ಅಂತ. ವೈನ್ ರೆಡಿ ಆಯಿತು, ಗಾಳಿಸಿ ಎಲ್ಲ ಉಪ್ಪಿನಕಾಯಿ ಮಾಡಿದೆ, ರೆಡಿ ಆಯಿತು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಎಂತ ತೊಂದರಲ್ಲಿ ಬೇಯಿಸಿದ್ದು, ಇದು ತೊಂದರೆ ಅಂತ ಹೇಳುದು ನಾವು ಇದಕ್ಕೆ, ಇಡ್ಲಿ ಪಾತ್ರೆಗೆ ತೊಂದರಲ್ಲಿ ಬೇಯಿಸಿದ್ದು ಅಂತ ಹೇಳ್ತೀವಿ. ಇಡ್ಲಿಗೆ ಹಿಟ್ಟೆಲ್ಲ ತೆಗಿತೀವಲ್ಲ, ಸೇಮ್ ತೆಗೆದು ಎಲೆ ಹಾಕಿ ಅದಕ್ಕೆ ಹಾಕಿ ಬಿಡುದು. ಅಂದ್ರೆ ಇಲ್ದಿದ್ರೆ ಸಣ್ಣ ಸಣ್ಣ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಅದನ್ನು ತೊಳೆದದೆಲ್ಲ ಯಾರಿಗೆ ಕಷ್ಟ ಅಂತೇಳಿ ಇದು ಈಸಿ ಆಗುತ್ತೆ, ಸಾಫ್ಟ್ ಕೂಡ ಇರುತ್ತೆ, ಚೆನ್ನಾಗಾಗುತ್ತೆ. ನೋಡಿ, ಇದು ಅಮ್ಮ ನಿನ್ನೆ ತಗೊಂಡು ಬಂದ ಹೊಸ ಇಡ್ಲಿ ಪಾತ್ರೆ, ಅದರಲ್ಲಿ ಅವರಿಗೆ ಮಾಡಲಿಕ್ಕೆ ಕುಜಿಲಿ ಆಗ್ತಿತ್ತಾ ಅಂತ ಮಾಡಬೇಕು ಅಂತೇಳಿ ನಿನ್ನೆ ತಗೊಂಡು ಬಂದಿದ್ದಾರೆ ಅವರು. ಎಷ್ಟಮ್ಮ ಕೊಟ್ಟರು ಇದಕ್ಕೆ?
ಅದಕ್ಕೆ 500.
500 ರೂಪಾಯಿ ಅಂತ. ಚೆನ್ನಾಗಿದೆ.
ಇವತ್ತು ಇಡ್ಲಿ ಉಂಟು, ಇಡ್ಲಿಕ್ಕೆ ಚಟ್ನಿ ಇಲ್ಲ, ಅದು ಅವರು ಮಾವಿನ ಹಣ್ಣಿದ್ದು ಮಾವಿನಕಾಯಿದು ಇದು ಮಾಡಿದ್ದಾರೆ ಸಾಂಬಾರು.
ಹ್ಮ್.
ಅದಕ್ಕೆ ನಾನು ಮತ್ತೆ ವಿನ್ಯಾಸ್ ಚಟ್ನಿ ಮಾಡಲು ಹೊರಡ್ತೇವೆ.
ಎಲ್ಲಿಗೆ ಹೊರಡುದು? ಇಲ್ಲಿಯೇ ಮಾಡುದು.
ಎಂತೆಲ್ಲ ಬೇಕಾ ನಾನು ತರ್ತೀನಿ.
ಕೊಕೊನಟ್ ಮತ್ತೆ ಸಾರಿ ತೆಂಗಿನಕಾಯಿ.
ಹಾಂ,
ತೆಂಗಿನಕಾಯಿ ಇದೆ ಖಾಲಿ ಸಂಖ್ಯೆ.
ತೆಂಗಿನಕಾಯಿ ಅಲ್ಲ,
ಅಲ್ಲ, ಅದು
ತೆಂಗಿನಕಾಯಿಯಾ ಬಿಡು.
ತುರ್ದದ್ದು.
ಹಾಂ, ತುರಿ ತುರಿ.
ಮತ್ತೆ ಶುಂಠಿ, ಕಾಯಿಮೆಣಸು ಎಲ್ಲ ತಾ.
ಹಾಂ, ಗು ಬೇಗ ಮಾಡು, 5 ನಿಮಿಷದಲ್ಲಿ.
ಆಯ್ತು,
ಆಯಿತಾ? ತೋರಿಸು ಎಷ್ಟು ಮಾಡಿದೆಯಾ? ಜಾಸ್ತಿ ಮಾಡಿದೆಯಲ್ಲ, ಎಷ್ಟು ಸಾಕು.
ಸ್ವಲ್ಪ ಮಾಡಿದ್ದೇನೆ. ಸ್ವಲ್ಪ ಜನ ಇರುದಲ್ಲ, ಅದಕ್ಕೆ ಸಣ್ಣದ್ರಲ್ಲಿ ಮಾಡಿದ್ದೇನೆ.
ಹ್ಞೂ.
ನಾನು ಇವತ್ತು ಹಾಗಲಕಾಯಿ ಫ್ರೈ ಮಾಡುವುದಂತ, ಅದು ಈಗ ಕಟ್ ಮಾಡಿಟ್ಟೆ. ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಸ್ವಲ್ಪ ನೀರಲ್ಲಿ ನೆನೆಯಲಿಕ್ಕೆ ಹಾಕಬೇಕು, ಯಾಕೆಂದರೆ ಸ್ವಲ್ಪ ಕೈ ಹೋಗಬೇಕಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋದು. ಇದನ್ನು ನೆನೆಯಲಿಕ್ಕೆ ಹಾಕ್ತೇನೆ ಇದರಲ್ಲಿ, ಉಪ್ಪಿನ ನೀರಲ್ಲಿ. ಅದು ಸ್ವಲ್ಪ ಕೈ ಹೋಗ್ತದೆ. ಅದು ಒಂದು 10 ನಿಮಿಷ ಇಟ್ಟರೆ ಸಾಕು, ಹೋಗ್ತದೆ. ಮಸಾಲ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಅರಸಿನ ಹುಡಿ, ಉಪ್ಪು ಮತ್ತು ಇಂಥ ಮೆಣಸಿನ ಹುಡಿ, ಸ್ವಲ್ಪ ಇದು ಹಾಕಲಿಕ್ಕೆ ಉಂಟು, ಅದು ಸಿರ್ಕ. ಸಿರ್ಕ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕೆಂದರೆ ಇದು ಸ್ವಲ್ಪ ಕೈಯಲ್ಲ, ಅದಕ್ಕೆ ಅದು ಒಳ್ಳೆ ಎಳೀತದೆ. ಸ್ವಲ್ಪ ನೀರು ಹಾಕಿ ಇದು ಮೀನು ಫ್ರೈ ಮಾಡಲಿಕ್ಕೆ ಇದೆಲ್ಲ ಮಸಾಲೆ ತೆಗೆಯುತ್ತಲ್ಲ, ಅದುವೇ ಮಸಾಲ, ಬೇರೆ ಏನಿಲ್ಲ. ಹಾಗೆ ಮತ್ತೆ ಇದನ್ನು ಇದಕ್ಕೆ ಮಿಕ್ಸ್ ಮಾಡೋದು. ಆಯಿತು 10 ನಿಮಿಷ. ಈಗ ನೀರಿನಿಂದ ತೆಗೆದು ಈಗ ಮಿಕ್ಸ್ ಮಾಡೋಣ ಎಲ್ಲ. ನೋಡಿ, ಎಲ್ಲ ಮಸಾಲ ಎಲ್ಲ ಹಚ್ಚಿ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಫ್ರೈ ಮಾಡೋದು ಒಳ್ಳೆ ಆಗ್ತದೆ. ನೀವು ಸಹ ಟ್ರೈ ಮಾಡಿ, ಒಳ್ಳೆ ಆಗ್ತದೆ ಟೇಸ್ಟ್ ಎಲ್ಲ. ಮಾಡಲಿಕ್ಕೆ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ಮಾಡೋದು, ತುಂಬ ಎಣ್ಣೆ ಹಾಕಬೇಕಂತ ಏನಿಲ್ಲ. ರೆಡಿ ಆಯಿತು.
ಚೆನ್ನಾಗಾಗುತ್ತೆ ಇದು.
ತಿಂದು ನೋಡೋದು ಒಂದು.
ಇದು ಅಮ್ಮ ಫಸ್ಟ್ ಒಮ್ಮೆ ಮಾಡಿದ್ರು, ತುಂಬ ಇಷ್ಟ ಆಗಿತ್ತು, ನಾನು ತೋರಿಸಿದ್ದೆ. ಅಮ್ಮ ಬಿಸಿ ಉಂಟದು.
ತಿಂದಿದಲ್ಲ,
ಬೆಂದಿದೆ, ಆದರೆ ಇದು ಬಿಸಿ ಉಂಟು ತುಂಬ. ಕೊಡಿ ಅಂತ ಇಲ್ಲಿ.
ಊಟ ಮಾಡೋಣ ಇನ್ನು. ನಿಮಗೆ ಮಜ್ಜಿಗೆ ಬೇಡ ಅಲ್ಲ, ನಾನು ಸ್ವಲ್ಪ ಮಾಡಿದ್ದು.
ನಂಗೆ ಬೇಡ,
ಯಾರಿಗೂ ಮಾಡಲಿಲ್ಲ ಮಕ್ಕಳಿಗೆ.
ರೆಸಿಪಿ ಮಾಡ್ತಾ ಇದ್ದೀನಿ ಶೂಟಿಗ. ಈಗ ಹಿಟ್ಟೆಲ್ಲ ಉಳಿದಿರುತ್ತಲ್ಲ, ಚಪಾತಿ ಹಿಟ್ಟೆಲ್ಲ ನಮ್ಮ ಹತ್ರ, ಮತ್ತೆ ಚಪಾತಿ ತಿನ್ನಲಿಕ್ಕೆಲ್ಲ ಕೇಳುವುದಿಲ್ಲ ಯಾರು. ಅದಕ್ಕೆ ಆ ಹಿಟ್ಟಲ್ಲಿ ಸಂಜೆಗೆ ಆಗುವಂಥ ಸ್ನ್ಯಾಕ್ಸ್ ಮಾಡ್ತೀನಿ. ಗೊತ್ತೇ ಆಗಲ್ಲ ಯಾರಿಗೆ ಕೂಡ ಮಕ್ಕಳಿಗೆ ಚಪಾತಿ ಹಿಟ್ಟಿಂದ ಮಾಡಿದಂತೇಳಿ, ಚೆನ್ನಾಗಾಗುತ್ತೆ. ಅದೇ ಮಾಡ್ತಾ ಇದ್ದೀನಿ ಇವಾಗ. ಹಸ್ಬೆಂಡ್ ಸ್ವಲ್ಪ ಕಟ್ಟಿಂಗ್ ಮಾಡಿ ಕೊಡ್ತಾ ಇದ್ದಾರೆ, ನಾನು ಲಟ್ಟಿಸಿ ಇಡ್ತಾ ಇದ್ದೀನಿ.
ನೋಡಿ, ಈ ರೀತಿ ನೀರಲ್ಲಿ ಹಾಕಿ ಇದನ್ನು ಬೇಯಿಸೋದು. ಆಮೇಲೆ ಇದನ್ನು ಕಟ್ ಕಟ್ ಮಾಡಿ ಸೇಮ್ ನೂಡಲ್ಸ್ ಎಲ್ಲ ಮಾಡ್ತೀವಿ ನೋಡಿ, ಸೇಮ್ ಫ್ರೈಡ್ ರೈಸ್ ಎಲ್ಲ ಅದೇ ರೀತಿ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಜಸ್ಟ್ ಒಮ್ಮೆ ನೀವು ಟ್ರೈ ಮಾಡಿ, ರೆಸಿಪಿಯಲ್ಲಿ ಹಾಕಿದ್ದೀನಿ ನಾನು.
ಓಕೆ ನೋಡಿ, ರೆಡಿ ಆಯಿತು. ಚಪಾತಿ ಹಿಟ್ಟಿನಿಂದ ಚೆನ್ನಾಗಾಗುತ್ತೆ. ರೆಸಿಪಿ ಹಾಕಿದ್ದೀನಿ ನಾನು, ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಈಗ ಹೊಸ ಡಿಶ್.
ನಾನು ನೆಲ್ಲಿಕಾಯಿದ್ದು ಉಪ್ಪಿನಕಾಯಿ ಮಾಡೋದು. ಅದಕ್ಕೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆಯನ್ನು ಹುರಿತೇನೆ. ಮತ್ತು ಸಾಸಿವೆಯನ್ನು ಹಸಿ ಹಾಕಿದೆ. ಸಾಸಿವೆ ಸ್ವಲ್ಪ ಒಂದು 20-25ರಷ್ಟು ಉಂಟು ಇದು ನೆಲ್ಲಿಕಾಯಿ. ಹಾಗೆ ಸಾಸಿವೆಯನ್ನು ಹಸಿವೆ ಹಾಕ್ತೇನೆ. ಈಗ ನೀರನ್ನು ಕುದೀಲಿಕ್ಕೆ ಇಟ್ಟಿದ್ದೇನೆ, ಉಪ್ಪು ಹಾಕಿ. ಮತ್ತು ಮೆಣಸು, ನೆಲ್ಲಿಕಾಯಿ ತೋರಿಸ್ತೇನೆ. ಮೆಣಸು ಒಂದು 50 ಗ್ರಾಮ್ಸಷ್ಟು ಹಾಕೋದು, ಸಾಕಾಗ್ತದೆ ಅದು. ನೆಲ್ಲಿಕಾಯಿ ನೋಡಿ, ಇದು ಬೆಟ್ಟದ ನೆಲ್ಲಿಕಾಯಿ. ಹಾಗೆ ಇದನ್ನು ಕಟ್ ಮಾಡಿ ಮತ್ತೆ ನಿಮಗೆ ತೋರಿಸ್ತೇನೆ. ಮಸಾಲ ನೋಡಿ ಫ್ರೈ ಮಾಡಿ ಆಯಿತು.
ಎಲ್ಲ ನೋಡಿ ಈಗ ಆಯಿತು ಗ್ರೈಂಡ್ ಮಾಡಿ. ಈಗ ನಾನು ಮಿಕ್ಸ್ ಮಾಡ್ತೇನೆ. ಮತ್ತು ಇಲ್ಲಿ ಕೆಲವು ಮಕ್ಕಳಿಗೆಲ್ಲ ಸ್ವೀಟ್ಸ್ ಬೇಕಾಗ್ತದೆಲ್ಲ, ಅದಕ್ಕೆ ಸ್ವಲ್ಪ ನೋಡಿ ಬೆಲ್ಲದ ಪಾಕ ಮಾಡಿ ಇಟ್ಟಿದ್ದೇನೆ. ಇದು ಬೆಲ್ಲದ ಪಾಕ. ಇದಕ್ಕೊಂದು 4-5 ಇದು ಎಂತ ಲಿಂಬೆ ಹಣ್ಣಿದ್ದು ಹುಳಿ ಬೇಕಲ್ಲ, ಮತ್ತು ಸ್ವಲ್ಪ ಇದು ಹಾಕ್ತೇನೆ, ಸಿರ್ಕ ಹಾಕ್ತೇನೆ. ಇದು ಬೆಲ್ಲದ್ದು ಪಾಕ ಅಂತ. ಇದರಲ್ಲಿ ಹುಳಿ ಇಲ್ಲಲ್ಲ, ಅದಕ್ಕೋಸ್ಕರ ನೋಡಿ ಇದನ್ನು ಸಿರ್ಕ ಹಾಕೋದು. ಮಿಕ್ಸ್ ಮಾಡ್ತೇನೆ. ಇದು ಸ್ವಲ್ಪ ಸ್ವೀಟ್, ತುಂಬ ಇದು ಸಹ ಇಲ್ಲ, ಖಾರ ಸಹ ಇಲ್ಲ, ಮತ್ತು ಇದು ಸಹ ಇಲ್ಲ. ಯಾಕಂದರೆ ಸ್ವಲ್ಪ ಸ್ವೀಟ್ ಮಾಡೋಣ ಅಂತ. ನೆಲ್ಲಿಕಾಯಿ ಇದು ಸ್ವೀಟ್ ಉಪ್ಪಿನಕಾಯಿ. ಸಾಸಿವೆ ಎಣ್ಣೆಯಲ್ಲಿ ಒಗ್ಗರಣೆ ಇಟ್ಟದ್ದು. ಸಾಸಿವೆ ಎಣ್ಣೆಯಲ್ಲಿ ಒಗ್ಗರಣೆ ಇಟ್ಟರೆ ತುಂಬ ಸಮಯ ಏನಾಗಲ್ಲ.
ಎಂತಾಯ್ತು ಅವರದು? ಯಾರೋ ಚಾಡಿ ಹೇಳಿದಂಗೆ ಆಯಿತು.
ಚಾಡಿ ಅಲ್ಲ ಅಪ್ಪ ಅಂದ್ರೆ ನೈಟಿಗೆ ಹಾಲು ಕುಡಿತಾರೆ ಅವರು.
ಹ್ಞೂ
ಯಾವಾಗಲೂ ಹಾಲು ಬಿಸಿ ಮಾಡಿ ಕೊಂಡೋಗಿಡ್ತಾರೆ, ಅದ್ರ ಪಾತ್ರೆ ತೊಳೆಯಲ್ಲ, ಅದು ಹಾಗಿಟ್ಟು ಓಡಿ ಹೋಗುದು ಅವರು.
ಹ್ಞೂ ಹಾಂ, ಅದಕ್ಕೆ ಫೈಟ್ ಆಗಿದೆ, ಫೈಟ್.
ಅದಕ್ಕೆ ನಾನು ಹೇಳಿದೆ ಈಗ ಅದು ಯಾರಿಗಿಟ್ಟು ಹೋಗಿದ್ದು ಹಾಗೆ ಹೀಗೆ ಅಂತ. ಅಲ್ಲಿ ಒಂದು ಅಮ್ಮನಿಗೆ ಬೊಬ್ಬೆ ಹಾಕ್ತಾರೆ, ಹಾ ನೀನು ಮಾಡಿದ್ದಲ್ಲ, ಹಾ ಹಾಗೆ ಹೀಗೆ ಅಂತ ಅಮ್ಮನಿಗೆ.
ನೋಡಿ ಅಜ್ಜಿ, ಡಾಡನಿಗೆ ಸಪೋರ್ಟ್ ಮಾಡಿದರೆ ಹೀಗೇನೆ ಆಗೋದು.
ಅದೇನ್ ಗೊತ್ತ, ಕೆಲವು ಚಿಕ್ಕ ಚಿಕ್ಕ ಪಾತ್ರೆ ಇರುತ್ತಲ್ಲ, ಅದು ಆವಾಗಲೇ ತೊಳೆದು ಬಿಡಬೇಕು, ಇಲ್ಲಾಂದ್ರೆ ತುಂಬಾ ರಾಶಿ ಬೀಳುತ್ತದೆ ಮತ್ತೆ ಅದು.
ಹ್ಞೂ.
ನನ್ನ ಹಸ್ಬೆಂಡ್ ಇದ್ದು ಡ್ಯೂಟಿ ಸ್ಟಾರ್ಟ್ ನೋಡು. ಕಬಾಬ್ ಕಬಾಬ್.
ಬಂದಿದ್ದ ಏನಾಯ್ತು? ಯಾರು ಎಂತ ಕಾಲ್ ಕಾಲ್ ಸಂಬಳ ಇಲ್ಲ, ಇದು ದೂರ ಸಂತ, ಅದು ಯಾರು ದೂರ ಇದು ಮಾಡಿದ್ದು ಅಂತ
ಹಾಂ, ಗಲಾಟೆ ದೂರ. ಕಂಪ್ಲೇಂಟ್
ಡ್ಯಾಡಿಗೆ ಸಿಕ್ಕಾಕಿಸಿದ್ರ ಅಂತ ಮಮ್ಮಿ ಮೆಲ್ಲ.
ಕಂಪ್ಲೇಂಟ್ ಇಲ್ಲಪ್ಪ, ಅಮ್ಮಲ್ಲ ನಾನೇ ನೋಡಿದ್ದು.
ಹೌದಾ?
ನೋಡುವಾಗ ಅದರಲ್ಲಿ ಹಾಕಿಟ್ಟಿದ್ದಾರೆ, ಇದು ಜಾಸ್ತಿ ಉಂಟು.
ಹಾ, ಅವರು ಯಾವಾಗ್ಲೂ ಹಾಕಿಡ್ತಾರೆ,
ಹೌದು, ಸರಿ ಇಲ್ವಾ?
ಡೈಲಿ ಹಾಕ್ತಾರೆ ಅವರು ಅದರಲ್ಲಿ. ಹಾಗೆ ಡ್ಯಾಡಿಗೆ ಜೋರು ಮಾಡಿದ್ರ ನೀವು?
ಇಲ್ಲಪ್ಪ, ಜೋರು ಯಾಕೆ ಮಾಡಿದ್ದು?
ಅಲ್ಲ, ಹಾಗೆಲ್ಲ ಜೋರು ಅಂದ್ರೆ ಹಾಗೆಲ್ಲ.
ಹಾ, ನಾನು ಹೇಳಿದೆ ನೀವಂದ್ರೆ ಅದು ಚಿಕ್ಕ ಚಿಕ್ಕ ಪಾತ್ರೆ ಅಲ್ಲ, ಅದು ಯೂಸ್ ಮಾಡಿ ಅವಾಗಲೇ ತೊಳೆದಿಟ್ಟರೆ ಒಳ್ಳೇದಲ್ಲ ಯಾವಾಗಲೂ.
ಹಾ,
ಇಲ್ಲದ ಏನ್ ಮಾಡ್ತಾರೆ ಗೊತ್ತಿಲ್ಲ, ಅವು ಇವರೆಲ್ಲ ಪಜ್ಜು ಎಲ್ಲ ಆಯಿಲ್ ಇದ್ದು ಎಲ್ಲ ಇದು ಸಿಂಕಲ್ಲಿ ಇರ್ತದೆ, ಅದಕ್ಕೆ ಆಗೋದು.
ಅವರು ದೊಡ್ಡ ಆಲಸ್ಯ ಆಗಿದೆ ಡ್ಯಾಡಿಗೆ. ಹಾ, ಹೌದೌದು.
ಮತ್ತೆ ಎಲ್ಲ ಪಾತ್ರೆ ಅದು ಸರಿಯಾಗಿ ತೊಳಿಬೇಕು, ಇಲ್ಲಾಂದ್ರೆ ಆಯಿಲ್ ಆಯಿಲ್ ಇದು ಬರುತ್ತೆ ಅದು.
ನಾನು ಇದು ಆಯಿಲ್ ಇತ್ತಲ್ಲ, ಈ ಪಾತ್ರೆ ತೊಳೆಯಲಿಕ್ಕೆ ಹೋಗ ನೋಡಿದೆ ಅದು.
ಹಾಗೆ ಇದು ಯಾಕೆ ತಂದ್ರೆ ಈ ಸಲ?
ನಾನು ತಂದದಲ್ಲ ಅದು.
ಮತ್ತೆ ಯಾರು ತಂದಿದ್ದು?
ಅದು ಇವರಿಗೆ ಯಾವುದು ಉಪ್ಪಿನಕಾಯಿಗೆಲ್ಲ ಹಾಕ್ಲಿಕ್ಕೆ ಅದು ಅಮ್ಮ ತರಿಸಿದದು. ಹಾ, ಪಿಂಕ್
ನಾವು ಉಪ್ಪಿನಕಲ್ಲಮ್ಮ,
ಪಿಂಕಿ ಸಾಲ್ಟ್, ಅಂಕಿ ಪಿಂಕಿ ಪಾಂಕಿ.
ಓಕೆ, ಮಾವಿನ ಕಾಯಿ ಸಾರು ಹಾಗೂ ರೈಸ್ ನೋಡಿ ನಂದು. ಅದು ಸಾರು ಉಂಟಂತೇಳಿ ರೈಸ್ ತಗೊಂಡಿದ್ದೆ, ಎಲ್ಲರೂ ತಗೊಳ್ತಾ ಇರ್ಲಿಲ್ಲ ನಾನು ಸಾರಿಗೋಸ್ಕರ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ನಾವು ಇವತ್ತು ಚೆಕಪ್ಗೆ ಹೋಗ್ತಾ ಇದ್ದೀವಿ ಮಂಗಳೂರಿಗೆ. ನಮ್ಮದೊಂದು ಇನ್ಸೂರೆನ್ಸ್ ಇತ್ತು, ಒಂದು ಚೆಕಪ್ ಇತ್ತು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ವಿ. ಯಾವುದು ಹಾಸ್ಪಿಟಲ್?
ಮಂಗಳ
ಮಂಗಳ ಹಾಸ್ಪಿಟಲ್ಗೆ. ಮತ್ತು ಫಾಸ್ಟಿಂಗಲ್ಲಿ ಹೋಗಲಿಕ್ಕೆ, ಹಾಗೆ ಫಾಸ್ಟಿಂಗಲ್ಲೇ ಇದ್ದೀವಿ.
12 hours fasting.
12 hours fasting. ಹಾಗೂ ಇಷ್ಟೊತ್ತಿಗೆ ರೀಚ್ ಆಗಬೇಕಿತ್ತು ನಾವು, 9:30 ಆಯ್ತು ಬಂತು. ಇನ್ನು ಕೂಡ ಸುಮಾರು ಹೋಗ್ಲಿಕ್ಕೆ ಉಂಟು. ಆಮೇಲೆ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಒಂದು ರೌಂಡು ತಿರುಗಿ ಬರುದು ಅಷ್ಟೇ ಅಲ್ವಾ?
ಹೌದು.
ನಮ್ಮ ಜೊತೆ ನಮ್ಮ ರಾಯ್ಸ್ಟನ್ ಇದ್ದಾನೆ.
ಅವನಿಗೇನು ಚೆಕಪ್ ಇಲ್ಲ, ಅವನು ಖಾಲಿ ತಿನ್ಲಿಕ್ಕೆ ಮಾತ್ರ
<laughs> ಹೌದಾ ರಾಯ್?
ಅಲ್ಲ ರಾಯ್?
ಇಲ್ಲ, ನೋಡ್ಲಿಕ್ಕೆ ಬಂದು.
ತಿನ್ಲಿಕ್ಕೆ ಮಾತ್ರ ಅಲ್ಲ.
ಪಪ್ಪ ಮಮ್ಮಿಗೆ ಏನು ಮಾಡ್ತಾರೆ ಅಂತ ನೋಡ್ಲಿಕ್ಕೆ ಒಬ್ಬ ಬೇಕಲ್ಲ, ಅದಕ್ಕೆ ಬಂದಿದ್ದಾನೆ. ಓಕೆ, ಹೋಗೋಣ.
ಓಕೆ, ನಮಗೆ ನಂಬರ್ 9 ಸಿಕ್ಕಿದೆ ಮೇಲೆ.
ಬಂದ್ವಿ ಈಗ ನಾವು. ಎಲ್ಲಿರ್ತಾರೆ? ಬ್ರೇಕ್ಫಾಸ್ಟ್ ರಶ್ ಉಂಟು, ತುಂಬ ರಶ್ಶು.
ಓಕೆ, ನಾವೆಲ್ಲರೂ ಕೂಡ ಪೂರಿ ಹಾಗೂ ಬಾಜಿ ತಗೊಂಡ್ವಿ. ಬಾಜಿ ನೋಡ್ಬೋದು, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು ನೋಡಿ.
ಓಕೆ, ಬ್ರೇಕ್ಫಾಸ್ಟ್ ಆಯಿತು. ಕಾಸ್ಟ್ಲಿ ಮಾತ್ರ.
ಒಳ್ಳೇದಿರಲಿಲ್ಲ ಅಷ್ಟು.
ಪೂರಿ ಓಕೆ, ಚೆನ್ನಾಗಿತ್ತು ಸ್ವಲ್ಪ. ಆದರೆ
ಆದರೆ ಬಾಜಿ ಮಸಾಲೆ Dosa
Not worth. Puri plate 110,
110 puri ಪ್ಲೇಟಿಗೆ ಎರಡು ಪೂರಿ.
ಎರಡು ಪೂರಿ.
ಅದು ಕೂಡ ಇದಲ್ಲ, ಬಾಜಿ ಮಸಾಲೆ ದೋಸೆ.
ಎಂತ ಮಾಡೋದು?
ನಿನಗೆ ಲೈಕ್ ಆಯ್ತಾ ಬಾಜಿ? ನನಗೆ ಫುಲ್ ಡ್ರೈ ಡ್ರೈ ಆಯ್ತು ಅದು.
ನಿಮಗೆ ಡ್ರೈ ಇಷ್ಟ ಇಲ್ಲಲ್ಲ, ನನಗೂ ಡ್ರೈ ಅಂತೂ ಅದು ಸ್ವಲ್ಪ ಅದಕ್ಕೆ ನಾವು ಮಾಡುವಾಗಿಲ್ಲ, ಅದು ಇದಕ್ಕೆ ಮಸಾಲೆ ದೋಸೆ ಹಾಕ್ತಾರಲ್ಲ ಮಿಡ್ಲಲ್ಲಿ ಬಾಜಿ, ಆ ರೀತಿ ಇತ್ತು. ಅದು ನಂಗೆ ಇದು ಇಷ್ಟ ಆಯ್ತು, ನನಗೆ ಪೂರಿ ಇಷ್ಟ ಆಯಿತು. ಅದು ಸ್ವಲ್ಪ ಕ್ರಿಸ್ಪಿಯಾಗಿ.
ಇವರು ಮಂಗಳೂರಿನ ಹಾಗೆ ಮಾಡಲಿಲ್ಲ.
ಹೌದು.
ನಾನು ಇವತ್ತು ಈಗ ಗಾಂಧಾರಿ ಮೆಣಸಿದ್ದು ವೈನ್ ಮಾಡಲಿಕ್ಕೆ ಅಂತ. ಇದಕ್ಕೆ ನಮ್ಮ ಊರಲ್ಲಿ ಗಾಂಧಾರಿ ಮೆಣಸು ಹೇಳ್ತಾರೆ, ಜೀರಿಗೆ ಮೆಣಸು ಹೇಳ್ತಾರೆ. ನಾನೀಗ 5 ಲೀಟರ್ ವೈನ್, 5 ಲೀಟರ್ ಅಂದರೆ 150 ಮೆಣಸುಂಟು, 150 ಗ್ರಾಮ್ಸ್ ಅಲ್ಲ, 150 ಮೆಣಸು, ಅದರಲ್ಲಿ 5 ಲೀಟರ್.
ವೈನ್ ಮಾಡಲಿಕ್ಕೆ ಆಗ್ತದೆ. ಇದನ್ನು ಜಜ್ಜಿ ಮಾಡುವುದಾದರೆ 100 ಮೆಣಸೇ ಸಾಕು 5 ಲೀಟರಿಗೆ. ಖಾಲಿ ಇಡೀ ಹಾಕುವುದಾದರೆ 150 ಮೆಣಸು ಬೇಕು. ನೋಡಿ, 150 ಮೆಣಸು ಉಂಟು ಇದರಲ್ಲಿ. ಇದು ಕಾಯಿ ಮೆಣಸು ಸಿಕ್ಕಿದರೆ ವೈನ್ ಸ್ವಲ್ಪ ವೈಟೇ ಬರ್ತದೆ, ಸ್ವಲ್ಪ ಹಣ್ಣು ಆದದ್ದೆಲ್ಲ ಸಿಕ್ಕಿದರೆ ಸ್ವಲ್ಪ ವೈನ್ ಕಲರ್ ಬರ್ತದೆ. ಹಾಗೆ ಈ ಮೆಣಸನ್ನು ಈಗ ಹಾಕ್ತೇನೆ. ಮತ್ತು ನೋಡಿ, ಅದಕ್ಕೆ ಇಷ್ಟು ಚಕ್ಕೆ ಬೇಕು. ಚಕ್ಕೆ, ಲವಂಗ, ಒಂದು ಇಡೀ ಗೋಧಿ. ಇದರಲ್ಲಿ 1.5 kg ನಾನು ಸಕ್ಕರೆ ಹಾಕಿದ್ದೇನೆ. ಅಂದರೆ ಬ್ರೌನ್ ಸಕ್ಕರೆ, ಇದು ಅಂದರೆ ಎಂತ ಹೇಳ್ತಾರೆ, ಕಲ್ಲು ಸಕ್ಕರೆ ಹೇಳ್ತಾರಲ್ಲ, ಅದು ಬ್ರೌನ್ ಹಾಕಿದ್ದೇನೆ. ಅದು ನಾನು ಇದಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಇಡುವಾಗಲೇ ನೀರು ಬಿಸಿ ಆದ ನಂತರ ನಾನು ಅದನ್ನು ಹಾಕಿದ್ದು. ಈಗ ನೀರು ತಣ್ಣಗೆ ಆಗಿದೆ, ಇದು ಒಳ್ಳೆ ಕುದಿ ಬರಬೇಕು ನೀರು. ಈಗ ನೋಡಿ, ಈ ನೀರನ್ನು ಹಾಕ್ತೇನೆ ನಾನು 5 ಲೀಟರ್ ಇಷ್ಟು ಈಸ್ಟ್ ಹಾಕ್ತೇನೆ. ಸೌಟಲ್ಲಿ ಒಳ್ಳೆ ಒಣ ಸೌಟು ಇರಬೇಕು, ಇದರಲ್ಲಿ ಏನು ನೀರಿದ್ದು ಇದು ಎಲ್ಲ ಇರಬಾರದು. ತಣ್ಣಗೆ ನೀರು, ಬಿಸಿ ನೀರಾದರೆ ಹಾಕ್ತದೆ ಅದರದ್ದು ಇದು ಒಳ್ಳೆ. ಆಮೇಲೆ ಅದನ್ನು ಒಳ್ಳೆ ಕಲಸಿ ಇದು 21 ದಿವಸ ಇಡಬೇಕು. ಜಾಸ್ತಿ ಇಟ್ಟರೂ ಸಹ ಏನಾಗಲ್ಲ. 21 ದಿವಸದ ನಂತರ ಇದನ್ನು ಮತ್ತೆ ನಿಮಗೆ ತೋರಿಸ್ತೇನೆ.
ಸ್ವೀಟು ಬಂದಿದೆ.
ಓಕೆ, ಈಗ ನಾವು ರಿಲಯನ್ಸ್ಗೆ ಬಂದಿದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ. ಎಂಥ ಶಾಪಿಂಗ್ ಗೊತ್ತಿಲ್ಲ, ನೋಡೋಣ, ಏನಾದರೂ ಬೇಕಿದ್ದರೆ ತಗೊಳ್ಳೋದು.
ಹೌದು,
Extra money waste, no money waste. ಏನಾದರೂ ಅರ್ಜೆಂಟಲ್ಲಿ ಬೇಕಿದ್ರೆ, ಯಾಕೆಂದರೆ ಹೆಚ್ಚಾಗಿ ನಾವು ಇಬ್ಬರು ಹೋಗೋದಿಲ್ಲ, ತುಂಬ ಟೈಮ್ ಆಯಿತು.
ಅರ್ಜೆಂಟ್ ಬೇಕು, ಇಂಪಾರ್ಟೆಂಟ್ ಬೇಕಾದ್ರೆ. ತುಂಬ ಟೈಮ್ ಆಯ್ತು ಹೋಗದೆ.
ಹಾಗೆ ಮನೆಗೆ ಕೆಲವು ಬೇಕಾದ ಐಟಮ್ಸ್ ಬರೋದಿಲ್ಲ.
ಲುಲು ಮಾರ್ಟಿಗೆ ಹೋಗಿಲ್ಲಲ್ಲ.
ಲುಲು ಮಟ್ಟಿಗೆ ಅಲ್ಲ, ಅಲ್ಲಿ ಎಲ್ಲ ತಗೊಳ್ಳೋದಿಲ್ಲ ನಾವು, ಯಾವಾಗಲೂ ಪಜ್ಜು ಎಲ್ಲ ಹೋಗೋದು.
ಅಲ್ಲ ಅಲ್ಲ ಅಲ್ಲ,
ಹಾಗಾಗಿ ನಾವು ಸ್ವಲ್ಪ ನೋಡಿದರೆ ನಮ್ಗೆ ಗೊತ್ತಾಗುತ್ತಲ್ಲ ಏನೆಲ್ಲ ಬೇಕಂತ ಹೇಳಿ. ಹಾಗೆ ಹಾಂ,
ಮೊದಲು ನಾವೇ ಹೋಗ್ತಿದ್ವಿ, ಅದೀಗ ನಾವು ಹೊರಗಡೆ ಹೋಗಲ್ಲ ಇಲ್ಲಿ ಕೂಡ.
ಈಗ ಮನೆ ಬಿಟ್ಟು ಕದಲಲ್ಲ ನಾವು, ಕದಲಲ್ಲ ಕದಲಲ್ಲ ಅಲ್ಲ. ಚೆನ್ನಾಗಿದೆ ಇದು ನೋಡಿ, ಸಾಫ್ಟ್ ಇದೆ. ನನಗೆ ಟವಲ್ ತುಂಬ ಇಷ್ಟ. ಇವರು ಹೇಳ್ತಾರೆ ಯಾಕೆ ಟವಲ್ ನಿನಗೆ, ಟವಲ್ ಯಾಕೆ ಒರೆಸ್ಲಿಕ್ಕೆ, ಅಷ್ಟು ಗೊತ್ತಾಗಲ್ಲ ಇವರಿಗೆ.
ಎಷ್ಟು ಟವರ್ ಸುಮ್ಮನೆ.
ಟವಲ್ ಕಲೆಕ್ಷನ್ ಇಷ್ಟ ನನಗೆ.
ಇದು 149 ಪ್ರಿಯ, ಇದು 149, ಇದು ಇದೆಲ್ಲ.
ಹಾಂ, ಚೆನ್ನಾಗಿದೆ ಇದು ಕೂಡ. ಹಾಂ, ಇದು ತಗೊಳ್ಳಿ, ಗೆಸ್ಟ್ ಬಂದಾಗೆಲ್ಲ ಆಗುತ್ತೆ. ಟವಲು ಇಲ್ಲ ಅಲ್ಲ.
ಸಾಕಲ್ಲ ಎರಡೇ
ಇದು ತಗೊಳ್ಳಿ, ಈ ಕಲರ್. ಇದು ಯಾವ ಕಲರ್ ಒಳ್ಳೆದುಂಟು?
ಹಾಗಾಗುತ್ತೆ ನೋಡಿ. ಇದೊಂದುಂಟು.
ಗ್ರೇ, ಬ್ರೌನ್, ಬ್ಲೂ
ಇದು ಇರಲಿ ಸ್ವಲ್ಪ, ಇದು ಬ್ಲೂ ಬೇಗ ಇದಾಗುತ್ತೆ.
ಹಾಳಾಗ್ತದೆ, ತಗೊಳ್ಬೇಡಿ.
ಹ್ಞೂ, ಇದರಲ್ಲಿ ಬೇರೆ ಕಲರ್ ಇಲ್ವಾ? ಇದು ಒಂದೇ ಉಂಟಾ?
ಇದರಲ್ಲಿ ಇದು ಕೂಡ, ಇದೊಂದು, ಇದು ಕೂಡ ಒಳ್ಳೆ ಉಂಟು, ಇದು ಅಂತ.
ಅದು ನಾನು ಹೀಗೆ ಹೊರಸು ಸ್ಟೈಲ್ ತೋರಿಸ್ತೀನಲ್ಲ ಇವತ್ತು.
ಅದ್ಯಾಕೆ ಅದು ಬೇಡ ಅಲ್ಲ ಬ್ಲೂ?
ಇವತ್ತು ನಾನು ಅದು ಬೇಡ. ಎಲ್ಲ buy one get one free ಅಂತೆ ನೋಡಿ. ಎಲ್ಲಾನು ಮಸಾಲ ಡಬ್ಬಿ ಅಲ್ವಾ?
ಹೌದು, buy one get one free, buy one get, buy one get, buy buy ಸರಿ.
ಎಲ್ಲ buy one get one free. ಇದು ಬೇಕಾ?
ಯಾಕೆ ಅದು ಹಾಲಿಗೆ ಚೊಂಬು?
ಚೆನ್ನಾಗಿದೆ ನೋಡಿದರೆ ಎಲ್ಲ ತಗೊಳ್ಳೋಣ. ಇದು ಚೆನ್ನಾಗಿದೆ ಅಲ್ಲ? ಸ್ಮಾಲ್ ಹಂಡಿ
ಉಲ್ಟಾ ಉಲ್ಟಾ.
ಅಲ್ವಾ? ಇದರದ್ದು ಇಲ್ಲಿ ಹಾಕ್ಲಿಕ್ಕೆ
ಇಲ್ಲ, ಹೀಗೆ ಹಾಕ್ಲಿಕ್ಕೆ.
ನಿನ್ನ ತಲೆ ಅದು.
ಹೀಗೆ ಹಾಕ್.
ಇದು ಓಪನ್ ಮಾಡಿ ಈ ಸೈಡ್ ಹಾಕ್ಲಿಕ್ಕ, ಹೀಗೆ ಅಲ್ಲ, ಇದು ತೆಗೆದು ಇಲ್ಲಿ ಹಾಕ್ಲಿಕ್ಕೆ.
ಹಾಂ, ಓ,
ಹ್ಞೂ, ಓಕೆ, ಮ್ಯಾಟ್ ತಗೊಳ್ತಾ ಇದ್ದೀನಿ. ಇದರಲ್ಲಿ 99 ರುಪೀಸ್. ಎರಡು ಸೈಡ್ ಕೂಡ ಉಂಟು ನೋಡಿ. 99 ರುಪೀಸ್.
ಒಂದು ಸೈಡ್ ಗಲೀಜು ಮಾಡಿ ಇನ್ನೊಂದು ಸೈಡ್ ಗಲೀಜು ಮಾಡಲಿಕ್ಕೆ.
ಒಂದು ಸೈಡ್ ಹಾಕಿ ಇನ್ನೊಂದು ಸೈಡ್ ಹಾಕಲಿಕ್ಕೆ.
ಇದು ಒಳ್ಳೇದಿಲ್ಲ, ಇದು ಸರಿ ಒರೆಸ್ಲಿಕ್ಕೆ ಹಾಕುದಿಲ್ಲ.
ಹ್ಞೂ, ಆಗೋದಿಲ್ವಾ?
ಇದರಲ್ಲಿ ಆಗ್ಬೋದು. ಇದು
ಹ್ಞೂ, ತಗೋ, ಅದು ತಗೋ.
ಇದು ಒಳ್ಳೆದುಂಟು.
ಹ್ಞೂ, ಇದು ಚೆನ್ನಾಗಿದೆ ಅಲ್ಲ? ಓಕೆ, ಶಾಪಿಂಗ್ ಆಯಿತು. ಇನ್ನು ಸೀದಾ ಮನೆಗೆ ಹೋಗೋದು. 1 ಗಂಟೆ ಆಯಿತು, ಅಂದರೆ 12:54, ಅಂದರೆ 1 ಗಂಟೆನೆ ಆಯ್ತು. ತೊಗೊಂಡ್ವಿ ಸ್ವಲ್ಪ, ಜಾಸ್ತಿ ಏನು ತಗೊಳ್ಳಿಲ್ಲ. ಅದೇ ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ತಗೊಂಡ್ವಿ. ಹಾಗೂ ಮತ್ತೇನು ಸಾಮಾನು ಅಷ್ಟು ಇರಲಿಲ್ಲಲ್ಲ.
ಇಲ್ಲ, ಎಲ್ಲ ಇತ್ತು.
ಶುಗರ್ ಇತ್ತು ಮನೇಲಿ, ಅಂದರೆ ಮೊನ್ನೆನೆ ಪಜ್ಜು ಬಂದಿದ್ದ, ಹಾಗೆ ಇತ್ತು. ಹೆಚ್ಚಾಗಿ ಈಗ ಪಜ್ಜುನೇ ತರೋದಂದರೆ ಅವನು ಇಲ್ಲಿ ಇದು ಕೊಡಲಿಕ್ಕೆ ಬರ್ತಾನಲ್ಲ ಡೆಲಿವರಿಗೆ, ಹಾಗೆ ಅಲ್ಲಿಂದ ಇವರು ಹೇಳ್ತಾರೆ ತರಲಿಕ್ಕೆ. ಆವಾಗ ಅಲ್ಲಿ ಸೀದಾ ರಿಲಯನ್ಸಿಗೆ ಹೋಗಿ ತೊಗೊಂಡು ಬರ್ತಾನೆ. ಇಲ್ಲದ್ರೆ ವಿನು ಹೋಗ್ತಾರೆ, ವಿನು ಡ್ಯೂಟಿ ಆದಮೇಲೆ ಹೋಗ್ತಾನೆ.
ವೇಣು ಡ್ಯೂಟಿ ಆದ್ಮೇಲೆ ಸಂಜೆ.
ಸಂಜೆ ಹೋಗ್ತಾನೆ ಹೆಚ್ಚಾಗಿ. ಅವನು ಕೂಡ ಮಂಗಳೂರಲ್ಲೇ ಇರೋದಲ್ವ, ಹಾಗೆ ಕರೆಕ್ಟ್ ಆಗುತ್ತೆ.
ಹಾಗೆ ನಮಗೆ ಮಂಗಳೂರಿಗೆ ಹೋಗ್ಲಿಕ್ಕೆ ಸಿಗಲ್ಲ, ಕಮ್ಮಿ.
ಸಿಗಲ್ಲ, ಅವರೇ ತೊಗೊಂಡು ಬರೋದಲ್ವ, ಹಾಗೆ ಆಗುತ್ತೆ. ಇವತ್ತು ಸ್ವಲ್ಪ ತೊಗೊಂಡು ಬಂದ್ವಿ ಬೇಕಾಗಿದ್ದು. ಇನ್ನು ನೋಡೋಣ ಯಾವಾಗ ಶಾಪಿಂಗ್ ಅಂತ ಹೇಳಿ. ಓಕೆ, ವಿನು ಇಲ್ಲಿ ಈ ಏರಿಯಾದಲ್ಲೇ ಕೆಲಸ ಮಾಡ್ತಾನೆ.
ಈ ಏರಿಯಾದಲ್ಲೇ ಕೆಲಸ ಮಾಡ್ತಾನೆ, ಸ್ವಲ್ಪ ಒಳಗೆ.
ಇಲ್ಲಿ ಒಳಗಡೆ, ಇಲ್ಲಿ ಅಲ್ಲ, ಇಲ್ಲಿಯಾ, ಇಲ್ಲಿ ಅಲ್ಲ, ಇನ್ನೊಂದು ನೆಕ್ಸ್ಟ್ ಇದರಲ್ಲಿ ಒಳಗಡೆ ಕಂಪನಿಯಲ್ಲಿದ್ದಾನೆ.
ಇಲ್ಲಿ ನೆಕ್ಸ್ಟ್ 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 ನೆಕ್ಸ್ಟ್
ಊಟಕ್ಕೆ ಬಿಟ್ಟರು ಅವನಿಗೆ?
ಈಗ ಬಿಡ್ತಾನೆ 4 ನಿಮಿಷದಲ್ಲಿ. ಇಲ್ಲ ಪರವಾಗಿಲ್ಲ, ಊಟ ಮಾಡಲ, ಅವನಿಗೆ ಟೈಮ್ ಸಿಗಲ್ಲ.
ಮತ್ತೆ ಇದ್ದನ್ನ ಕೇಳಿ ಅಲ್ಲ, ಕಾಲ್ ಮಾಡಿ ಒಮ್ಮೆ.
ಕಾಲ್ ಮಾಡಿ ನೀನು ಮಾಡ್ಬೇಕು, ನಾನು ಡ್ರೈವಿಂಗಲ್ಲಿ ಇದ್ದೀನಿ, ಡ್ರೈವಿಂಗಲ್ಲಿ ಕಾಲ್ ಮಾಡಲಿಕ್ಕಿಲ್ಲ, ಅಷ್ಟು ಗೊತ್ತಿಲ್ಲ ನಿಮಗೆ.
ಇನ್ನು ರಾಯ್ ಕಾಲ್ ಮಾಡು. ಇಲ್ಲಿ ಇಡಿ ಕಾರ್.
ಅವನಿಗೆ ಲಸ್ಸಿ ತೆಗೆದುಕೊಡಿ ಪಾಪ.
ವಾಪ ಭಾರಿ ಹುಷಾರ್.
ಒಳಗಡೆ ಇರೋದು ಅವನು. ಅವನು ಕಾಲ್ ತೆಗಿತಾ ಇಲ್ಲ, ಮತ್ತೆ ಮಾಡ್ತಾನೆ ನೋಡಿ ಕಾಲ್. ಇದು ನಾವು ಮೊದಲು ಮಾಡಿಟ್ಟಿದ್ದಿತ್ತು, ಅದು ಇವಾಗ ಅದರದ್ದು ಟೈಮ್ ಆಗಿತ್ತು, ಹಾಗೆ ಮಮ್ಮಿ ಅದನ್ನು ಸೋಸಿ ಬಾಟಲಲ್ಲಿ ಹಾಕಿಟ್ಟಿದ್ದಾರೆ.
ನೋಡಿ, ವೈನ್ ರೆಡಿ ಆಯಿತು. ಗಾಳಿಸಿ ಎಲ್ಲ ಬಾಟ್ಲಿಗೆ ತುಂಬಿಸಿ ಆಯಿತು.
ಅದೇ ಇವಾಗ ಹೇಳ್ತಾ ಇದ್ದಾರೆ ನಿಮಗೆ.
ನೋಡಿ, ವೈನ್ ರೆಡಿ ಆಯಿತು. ಗಾಳಿಸಿ ಎಲ್ಲ ಬಾಟ್ಲಿಗೆ ತುಂಬಿಸಿ ಆಯಿತು. ಈಗ ನೋಡಿ ಯಾವ ಕಲರ್ ಬರ್ತದೆ ಅಂತ. ಇದು ಮಾತ್ರ ಜಾಸ್ತಿ ಕುಡಿ ತುಂಬ ಒಳ್ಳೆಯದಿದು, ಗ್ಯಾಸ್ಟ್ರಿಕ್ಕಿಗೆ, ಜೀರ್ಣೆಗೆ ಮತ್ತು ಚಳಿಗಾಲದಲ್ಲಿ ಎಲ್ಲ ತುಂಬ ಒಳ್ಳೆಯದು. ಆದರೆ ನಾನು ಮಾತ್ರ ಇದನ್ನು ಕುಡಿಯಲ್ಲ. ಇದು ಯಾರಿಗಾದರೂ ಬಂದವರಿಗೆ ಎಲ್ಲ ಬೇಕಾಗ್ತದೆ ಇದೆಲ್ಲ. ನಾನು ವೈನೆಲ್ಲ ಜಾಸ್ತಿಯಾಗಿ ಕುಡಿಯಲ್ಲ, ನಾನಂದರೆ ಅದರಲ್ಲಿ ಶುಗರ್ ಉಂಟಲ್ಲ, ಅದಕ್ಕೋಸ್ಕರ.
ಇಲ್ಲಿ ಅದು ನಾನು ಕುಡಿದೆ.
ಹಾಂ, ನೀನು ಕುಡಿ.
ವಾಹ್, ಖಾರ ಉಂಟು, ಖಾರ. ಓ, ಜಾಸ್ತಿ ಉಂಟಿದು.
ನೋಡಿ, ನೆಲ್ಲಿಕಾಯಿದ್ದು, ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದೆ, ರೆಡಿ ಆಯಿತು. ಒಳ್ಳೆ ಚೆನ್ನಾಗಿದೆ. ಈಗ ಡಬ್ಬಕ್ಕೆ ತುಂಬಿಸಿ, ನಿನ್ನೆ ಒಗ್ಗರಣೆ ಎಲ್ಲ ಇಟ್ಟು ಆಗಲೇ ತುಂಬಿಸಿದರೆ ಅದೇ ಮತ್ತು ಉಕ್ಕಿ ಬರ್ತದೆ, ಎಣ್ಣೆ ಎಲ್ಲ ಹೊರಗೆ ಬರ್ತದೆ. ಅದಕ್ಕೋಸ್ಕರ ಒಂದು ದಿನ ಬಿಟ್ಟೆ ಅದರಲ್ಲಿ ಪಾತ್ರೆಯಲ್ಲಿ. ಹಾಗೆ ಈಗ ತುಂಬಿಸುವುದು.
ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನೋಡಿದ್ರಲ್ಲ ಎಷ್ಟೆಲ್ಲ ಕೆಲಸ ಆಯಿತು. ಇನ್ನು ಆಯಿತು, ಸಾಕಾಗಿ ಹೋಗಿದೆ, ಯಾಕೆ ಗೊತ್ತಿಲ್ಲ. ಹೊರಗಡೆ ಹೋಗಿ ಬಂದರೆ ಆ ಮಾಲೆಲ್ಲ ತಿರುಗಿದ್ರೆ ಉಂಟಲ್ಲ, ತುಂಬ ನನಗೆ ಸಾಕಾಗೋದು. ಹಾಗೆ ನಾನು ಎನಿಸಿದೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳಿ. ಮತ್ತು ಒಬ್ಬರು ಅವತ್ತು ಕೇಳ್ತಾಯಿದ್ರು, ನಂದು ಸ್ವಲ್ಪ ಗ್ರೇ ಆಗಿದೆ ಅಲ್ವಾ ಹೇರ್, ಆಯ್ತಲ್ವಾ ವಯಸ್ಸಾದಮೇಲೆ ಇನ್ನೂ ಏನು ಗ್ರೇ ಆಗುತ್ತೆ, 40 ವರ್ಷ ಆದಮೇಲೆ ಎಷ್ಟು ಇದ್ದಿದ್ದೆ ನಂದು ದೊಡ್ಡದು, ಇನ್ನೂ ಕೂಡ ಕಪ್ಪೆ ಉಂಟು. ಅದರ ಸೈಡಲ್ಲಿ ನೋಡಿ, ಇಲ್ಲೆಲ್ಲ ನೋಡಿ ಬಿಳಿ ಆಗ್ತಾ ಬಂದಿದೆ. ಅದು ನಿನ್ನೆ ತಲೆ ಸ್ನಾನ ಮಾಡಿ ಇನ್ನೂ ಕೂಡ ಅದು ಎದ್ದು ಕಾಣುತ್ತೆ ನೋಡಿ. <laughs> ಇಷ್ಟು ಮಾತ್ರ ಇಲ್ಲಿ ಬಿಳಿಯಾಗಿದೆ, ಮತ್ತು ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ಉಂಟು. ಅವತ್ತೊಬ್ಬರು ಕೇಳ್ತಾಯಿದ್ರು, ನಿಮ್ಮ ಗ್ರೇ ಹೇರನ್ನು ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ಹೇಳಿ. ಇಷ್ಟು ತನಕ ನಾನು ಹೇಳ್ತಾ ಇದ್ದೀನಿ, ಏನು ಕೂಡ ನಮ್ಮ ಎಣ್ಣೆ ಹಾಗೂ ಕೆಲವು ಶಾಂಪು ಬಿಟ್ಟರೆ, ಎಣ್ಣೆ ಹೆಚ್ಚಾಗಿ ನಾನು ಹಾಕಿದ್ದು ಬಿಟ್ಟರೆ, ಅದಕ್ಕೆ ಇಷ್ಟು ವರ್ಷ ತನಕ ಇನ್ನೂ ಕೂಡ ಏನಾಗಲಿಲ್ಲ, ಕೂದಲು ಕಪ್ಪು ಹಾಗೆಯೇ ಉಂಟು. ಬಿಟ್ಟರೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಇನ್ನೂ ಕೂಡ ಡೈ ಎಲ್ಲ ಯೂಸ್ ಮಾಡಲಿಲ್ಲ. ಹಾಗೆ ಒಮ್ಮೆಲೆ ನಾನು ಮುಂದೆ ಯೂಸ್ ಮಾಡೋದಾದರೆ, ಈಗ ನೆಕ್ಸ್ಟ್ ಯೂಸ್ ಮಾಡೋದಾದರೆ ಅದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಯಾವ ಡೈ ಯೂಸ್ ಮಾಡ್ತೀನಿ, ಯಾವುದು ಒಳ್ಳೆಯದು ಅಂತ ಹೇಳಿ ಖಂಡಿತ ಶೇರ್ ಮಾಡ್ತೀನಿ ನಾನು. ಅದರಲ್ಲಿ ನೀವು ಕೂಡ ಸಜೆಸ್ಟ್ ಮಾಡ್ಬೋದು, ನನಗೆ ಕಮೆಂಟಲ್ಲಿ ಹಾಕ್ಬೋದು. ನಿಜವಾಗ್ಲೂ ನೀವು ಯೂಸ್ ಮಾಡಿದ ಯಾವುದು ಡೈ ತುಂಬ ಒಳ್ಳೆಯದುಂಟು, ಅದರಲ್ಲಿ ಏನು ಕೆಮಿಕಲ್ ಎಲ್ಲ ಇರಬಾರ್ದು, ಹಾಳಾಗಬಾರ್ದಲ್ವ ಕೂದಲು, ಹಾಗೆ ಏನು ಯಾವುದುಂಟು ನೀವು ನನಗೆ ಸಜೆಸ್ಟ್ ಮಾಡ್ಬೋದು. ನಾನು ಕೂಡ ನೋಡ್ತೀನಿ, ಯಾವುದಾದ್ರೂ ಒಳ್ಳೇದಿದ್ದರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ ನಾನು ಯೂಸ್ ಮಾಡುವಾಗ. ಇಷ್ಟು ತನಕ ನಾನು ಹಾಗೂ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಯೂಸ್ ಮಾಡಲಿಲ್ಲ, ಅವ್ರದ್ದು ಕೂಡ ತುಂಬ ಗ್ರೇ ಹೇರ್ ಇದೆ.
ನೋಡೋಣ. ಅವರೆಂತ ಪೆಪ್ಪರ್ ಸಾಲ್ಟ್ ಇಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಬ್ಲ್ಯಾಕ್ ಸ್ವಲ್ಪ ವೈಟ್ ಆ ರೀತಿ ಇಡ್ತಾರಂತೆ. ಇನ್ನು ಗೊತ್ತಿಲ್ಲ, ನೋಡಬೇಕು ಏನಂತ ಹೇಳಿ. ನಾವು ಇನ್ನೂ ಕೂಡ ಡಿಸ್ಕಸ್ ಮಾಡಲಿಲ್ಲ ಅದರ ವಿಚಾರ, ಬ್ಲ್ಯಾಕ್ ಮಾಡೋದು. ಅಂದರೆ ಕೆಲವೊಮ್ಮೆ ಏನಾಗುತ್ತೆ ನೋಡಿ, ಇದೆಲ್ಲ ಗ್ರೇ ಸ್ವಲ್ಪ ಜಾಸ್ತಿ ಎದ್ದು ಕಾಣುತ್ತೆ. ಕೆಲವೊಮ್ಮೆ ಈಗ ನಮಗೆ ಏನಂದರೆ ಈಗ ಪ್ರಮೋಷನಿಗೆ ಅಥವಾ ಕೆಲವು ಇದಕ್ಕೆಲ್ಲ ಕರೀತಾರಲ್ವ, ಆವಾಗ ಸ್ವಲ್ಪ ನಮಗೆ ಸ್ವಲ್ಪ ಸ್ಟೈಲ್ ಮಾಡಬೇಕಾಗತ್ತೆ. ನೋಡೋಣ ಮುಂದೆ, ನಾನು ಇನ್ನೂ ಯೋಚನೆ ಮಾಡಲಿಲ್ಲ, ಆದರೆ ಮಾಡೋದು ಅಷ್ಟೇ ಎನಿಸಿದ್ದೀನಿ. ಹಾಗೂ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.